ಕನ್ನಡತಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಅಂಗನವಾಡಿ ಕಾರ್ಯಕರ್ತರು ಮತ್ತು ಸಹಾಯಕರ ಹುದ್ದೆಗೆ ಅರ್ಜಿ ನೀಡಿ ಆಹ್ವಾನಿಸಲಾಗಿದೆ. ಅರ್ಜಿಯ ಕೊನೆಯ ದಿನಾಂಕ 2/9/2024. ಯಾವ್ಯಾವ ಡಿಸ್ಟಿಕ್ಕಿಗೆ ಅಂಗನವಾಡಿ ಕಾರ್ಯಕರ್ತರು ಮತ್ತು ಸಹಾಯಕರನ್ನು ಕರೆಯಲಾಗಿದೆ ಅಂದರೆ, ಶಿವಮೊಗ್ಗ ಮತ್ತು ಧಾರವಾಡ, ಬೆಳಗಾವಿ, ಕಲಬುರಗಿ, ಉತ್ತರ ಕನ್ನಡದಲ್ಲಿ ಕರೆಯಲಾಗಿತ್ತು. ಇವಾಗ ಪ್ರೆಸೆಂಟ್ ಕರೀತಿರೋದು ಧಾರವಾಡದಲ್ಲಿ. ಶಿವಮೊಗ್ಗದಲ್ಲಿ 127 ವರ್ಕರ್, 127 ವರ್ಕರ್ಸ್ ಮತ್ತು ಹೆಲ್ಪರ್ 448 ಕರೆದಿದ್ರು. ಇವಾಗ ಪ್ರೆಸೆಂಟ್ ಕರೆದಿದ್ದು ಧಾರವಾಡದಲ್ಲಿ. ಧಾರವಾಡದಲ್ಲಿ 9 ಜನ ವರ್ಕರ್ ಮತ್ತು ಹೆಲ್ಪರ್ನ 190 ಮಂದಿ ಹೆಲ್ಪರ್ನ ಕರೆದಿದ್ದಾರೆ. ಅರ್ಜಿ ಲಿಂಕ್ ಇಲ್ಲಿದೆ ನೋಡಿ. ಧಾರವಾಡದಲ್ಲಿ ಆಗಸ್ಟ್ 1ನೇ ತಾರೀಕಿಂದ ಸೆಪ್ಟೆಂಬರ್ 2ನೇ ತಾರೀಕುವರೆಗೂ ಅರ್ಜಿ ಹಾಕ್ಬೋದು ನೀವು. ಅರ್ಜಿ ಹಾಕೋರು ಹಾಕಿ. ಅರ್ಜಿ ಲಿಂಕು ಇಲ್ಲಿದೆ ನೋಡಿ. WW Karnataka application apply online link ಅಂತ ಇದೆ. ಅಪ್ಲಿಕೇಶನ್ ಲಿಂಕ್ ಓಪನ್ ಆದಮೇಲೆ ಈ ಥರ ಬರುತ್ತೆ. ಅಂಗನವಾಡಿ ಕಾರ್ಯಕರ್ತರು ಮತ್ತು ಮಿನಿ ಅಂಗನವಾಡಿ ಕಾರ್ಯಕರ್ತರು ಮತ್ತು ಅಂಗನವಾಡಿ ಸಹಾಯಕ ಹುದ್ದೆ ಅರ್ಜಿ ಅಂತ ಬರುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಾದಮೇಲೆ, ಇದನ್ನ ಕ್ಲಿಕ್ ಮಾಡಾದಮೇಲೆ ಈ ಥರ ಅಪ್ಲಿಕೇಶನ್ ಫಾರ್ಮ್ ಓಪನ್ ಆಗುತ್ತೆ ನಿಮಗೆ. ಅಪ್ಲಿಕೇಶನ್ ಫಾರ್ಮ್ ಓಪನ್ ಆದಮೇಲೆ ಅದರಲ್ಲಿ ನಿಮ್ಮ ನೀವು ಯಾವ ಡಿಸ್ಟಿಕ್ಕಿಂದ ಹಾಕ್ತಿದ್ದೀರಾ, ಯಾವ ಡಿಸ್ಟಿಕ್ಕಿಗೆ ಹಾಕ್ತಿದ್ದೀರಾ ಮತ್ತು ನೀವು ಯಾವ ಡಿಸ್ಟಿಕ್ನಲ್ಲಿ ಕೆಲಸ ಮಾಡಬೇಕು ಅಂತ ಇದೆ, ಅದನ್ನ ಆಯ್ಕೆ ಮಾಡಿ. ಮತ್ತು ಅಧಿಸೂಚನೆ ಸಂಖ್ಯೆ ಅಂತ ಕೇಳುತ್ತೆ, ಅಲ್ಲೇ ಇರುತ್ತೆ, ಅದನ್ನ ಓಪನ್ ಆಗುತ್ತೆ. ನೀವು ಯಾವ ಹುದ್ದೆ, ವರ್ಕರ್ ಅಥವಾ ಹೆಲ್ಪರ್ ಹುದ್ದೆ ಹಾಕ್ತಿದ್ದೀರೋ ಅದನ್ನು ಹಾಕಿ. ನೀವು ಕ್ಯಾಸ್ಟ್ ಯಾವುದು ಅಂತ ನೋಡಿ ಹಾಕಿ ಸಬ್ಮಿಟ್ ಮಾಡಿ. ಆಮೇಲೆ ಫಾರ್ಮ್ ಓಪನ್ ಆಗುತ್ತೆ. ಅಲ್ಲಿ ಎಲ್ಲ ಫಿಲ್ ಮಾಡಿದರೆ ನಿಮ್ಮದು ಜಾಬ್ಗೆ ಅಪ್ಲೈ ಆಗುತ್ತೆ. ಕನ್ನಡತಿ ಯೂಟ್ಯೂಬ್ ಚಾನಲ್ ನೋಡಿದ್ದಕ್ಕೆ ಧನ್ಯವಾದಗಳು.